ದೀಪಾ ಸಾರ್ವೀರ್ ಅವರನ್ನು ಬೆಳಗಾವಿ ವಡಗಾವಿಯ ಫರ್ದೀನ್ ಅಬ್ದುಲ್ ರಜಾಕ್ ರವರ ದೇಹದಾನ ಮಾಡಿ ಇಂದಿನ ಗೌರವಕ್ಕೆ ಕಾರಣರಾಗ್ತಾ ಇರುವಂತಹ ಅಬ್ದುಲ್ ರಜಾಕ್ ಮೊಹಮ್ಮದ್ ಗೌಸರ್ ಅವರನ್ನು ಕೂಡ ಜಿಲ್ಲಾಡಳಿತದ ಪರವಾಗಿ ಇಲ್ಲಿ ಗೌರವಿಸ್ತಾ ಇದ್ದೇವೆ. ಜೋರು ಚಪ್ಪಾಳೆಯೊಂದಿಗೆ ಹಲವು ಜನರ ಜೀವನಕ್ಕೆ ಕಾರಣರಾಗಿರುವ ತಮ್ಮ ಕುಟುಂಬದ ದುಃಖದ ಸನ್ನಿವೇಶದಲ್ಲಿಯೂ ಕೂಡ ಅಂಗಾಂಗ ದಾನದ ಮೂಲಕ ಹಿರಿಮೆಯನ್ನ ತಾಳ್ಮೆಯನ್ನ ಮೆರೆದಿರುವ ಕುಟುಂಬ ಸದಸ್ಯರನ್ನು ಗೌರವಾನ್ವಿತ ಜಿಲ್ಲಾಡಳಿತದ ಪರವಾಗಿ, ಘನ ಸರ್ಕಾರದ ಪರವಾಗಿ ಈ ದಿನ ನಾವು ಇಲ್ಲಿ ಸನ್ಮಾನಿಸ್ತಾ ಇದ್ದೇವೆ.
ಶ್ರೇಷ್ಠ ದಾನವಾಗಿರ್ತಕ್ಕಂಥ ಅಂಗಾಂಗ ದಾನದ ಮೂಲಕ ಹಲವಾರು ಜೀವಗಳಿಗೆ ಚೈತನ್ಯವನ್ನು ತಂದಿರತಕ್ಕಂಥ ದಾನಿಗಳ ಪರವಾಗಿ ಅವರ ಕುಟುಂಬದ ಸದಸ್ಯರು ಇದೀಗ ಮಾನ್ಯ ಮುಖ್ಯ ಅತಿಥಿಗಳಿಂದ ಗೌರವವನ್ನು ಸ್ವೀಕರಿಸ್ತಾ ಇದ್ದಾರೆ.
ತದನಂತರದಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ನೇತೃತ್ವದಲ್ಲಿ ಪಿಯುಸಿ ಮತ್ತು ಎಸ್ ಎಲ್ ಎಸ್ ಎಸ್ ಎಲ್ ಸಿಯಲ್ಲಿ ಅತ್ಯುತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿರುವ ಬೆಳಗಾವಿ ಜಿಲ್ಲೆಯ ಒಟ್ಟು ನೂರ ಹದಿನೈದು ವಿದ್ಯಾರ್ಥಿಗಳು ಭಾಜನರಾಗಿದ್ದು, ಸಾಂಕೇತಿಕವಾಗಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ತಲಾ ಎಂಟು ಸಾವಿರ ರೂಪಾಯಿಗಳ ಧನಸಹಾಯ ಹಾಗೂ ಪಿಯುಸಿಯಲ್ಲಿ ಅತ್ಯುತ್ತಮ ಅಂಕಗಳನ್ನು ಪಡೆದಿರುವ ವಿದ್ಯಾರ್ಥಿಗಳಿಗೆ ತಲಾ ಹನ್ನೆರಡು ಸಾವಿರ ರೂಪಾಯಿಗಳಂತೆ ಆಕರ್ಷಕ ಬಹುಮಾನವನ್ನು ನೀಡಿ ಗೌರವಾನ್ವಿತ ಸಚಿವರು ತದನಂತರದಲ್ಲಿ ಗೌರವಿಸ್ತಾ ಇದ್ದಾರೆ.
Tirtha S R P D college Tilakwadi Belagavi ದ್ವಿತೀಯ ಪಿಯುಸಿ. ಜೋಶು ಆನಂದ್ ರೋಟಿ ಗೋಟೆ ಕಾಲೇಜು ಟಿಳಕವಾಡಿ ಬೆಳಗಾವಿ ದ್ವಿತೀಯ ಪಿಯುಸಿ. ಶಾಪ್ ಅಹಮದ್ ಕಿತ್ತೂರ್ ರಾಜಾ ಲಕ್ಕಮಗೌಡ ಪಿಯು ಕಾಲೇಜು ಬೆಳಗಾವಿ ದ್ವಿತೀಯ ಪಿಯುಸಿ. ಮೊಹಮ್ಮದ್ ತಹಾ ಖಾನ್ ರಾಜಾ ಲಕ್ಕಮಗೌಡ ಪಿಯು ಕಾಲೇಜು ಬೆಳಗಾವಿ ದ್ವಿತೀಯ P U C. Aastha Deepak Patil Divine Providence High School Belagavi S S L C. Sahiba Kajmiya Sanadi Swami Vivekananda High School Belagavi S S L C. Tanishka Jamal Vadrali ಸರ್ಕಾರಿ ಶಾಲೆ ಬೆಳಗಾವಿ ಎಸ್ಎಸ್ಎಲ್ಸಿ. ಸಮೇತ್ ಪಾರಿಸ್ ಬೋಜ್ ವಿಶ್ವಭಾರತಿ ಮಾಧ್ಯಮಿಕ ಶಾಲೆ ಬೆಳಗಾವಿ ಎಸ್ಎಸ್ಎಲ್ಸಿ. ಸಮೇತ್ ಸಂಜು ಸುಪ್ಪನ್ನವರ್ ಗೊಮಟೇಶ್ high school S S L C. Mehboobi Basheer Nalband ಗ್ರಾಮೀಣ ವಸತಿ ಮಾಧ್ಯಮಿಕ ಶಾಲೆ ಬೆಳಗಾವಿ ಎಸ್ಎಸ್ಎಲ್ಸಿ. ಈ ವಿದ್ಯಾರ್ಥಿಗಳು ಬರಬೇಕು.
ಮುಂದಿನ ಹಂತದಲ್ಲಿ ತೋಟಗಾರಿಕೆ ಇಲಾಖೆಯ ಸನ್ಮಾನ ನಡೀತದೆ. ತದನಂತರದಲ್ಲಿ ಪರೇಡ್ನಲ್ಲಿ ಭಾಗವಹಿಸಿದ ಶಾಲಾ ಮಕ್ಕಳ ತಂಡಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳ ವಿಶೇಷ ಮುತುವರ್ಜಿಯಂತೆ ಗೌರವಾನ್ವಿತ ಸಚಿವರ ಅಮೃತ ಹಸ್ತದಿಂದ ಪ್ರಮಾಣ ಪತ್ರ ವಿತರಣೆ ಜರುಗುತ್ತಾ ಇದೆ. ದಯಮಾಡಿ ಎಲ್ಲ ಶಾಲಾ ತಂಡಗಳ ಪ್ಲಟೂನ್ ಕಮಾಂಡರ್ಗಳು ಕೂಡಲೇ ವೇದಿಕೆಗೆ ಹತ್ರ ಬರಬೇಕಾಗಿ ಕೋರ್ತಾ ಇದ್ದೇವೆ. ಇದೀಗ ತೋಟಗಾರಿಕೆ ಇಲಾಖೆಯ ಮುಂದಾಳತ್ವದಲ್ಲಿ ತಾಳೆ ಬೆಳೆ ಸಸಿ ವಿತರಣೆ ಮತ್ತು ಕೈಪಿಡಿ ಬಿಡುಗಡೆ ಗೌರವಾನ್ವಿತ ಸಚಿವರ ಅಮೃತ ಹಸ್ತದಿಂದ ಇದೀಗ ನೆರವೇರ್ತಾ ಇದೆ. ಶ್ರೀ ಪಿರಾಜಿ ಗಣಪತಿ ಮಾವುತ್, ಡಾಕ್ಟರ್ ರವಿರಾಜ್ ಹವಾಲ್ದಾರ್, ಶ್ರೀ ರಘುನಾಥ್ ನಾಗೇಶ್ ದಳವಿ, ಭುಜಂಗೀಶ್ವರ್ ಕಡರ್ವಾಡ್ಕರ್, ಶ್ರೀಮತಿ ಗಿರಿಜಾ ಪಾಟೀಲ್. ಈ ರೈತ ಬಂಧುಗಳು ಕೂಡ ದಯವಿಟ್ಟು ವೇದಿಕೆ ಕಡೆಗೆ ಬರಬೇಕಾಗಿ ಕೋರ್ತಾ ಇದ್ದೇವೆ.
ತೋಟಗಾರಿಕೆ ಇಲಾಖೆಯಿಂದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸಹಾಯದಿಂದ ಬೆಳಗಾವಿ ಜಿಲ್ಲೆಯ ರೈತರಿಗೆ ತಾಳೆ ಬೆಳೆ ಬೆಳೆಯಲು ಉತ್ತೇಜಿಸಲು ಈ ಎಲ್ಲ ರೈತರಿಗೆ ತಾಳೆ ಸಸಿಗಳನ್ನು ವಿತರಣೆ ಮಾಡಲಾಗ್ತಾ ಇದೆ. ಶ್ರೀ ಪಿರಾಜಿ ಗಣಪತಿ ಮೌತ್, ಗ್ರಾಮ ಗುರಾಮಟ್ಟಿ, ತಾಲೂಕು ಬೆಳಗಾವಿ. ಶ್ರೀ ಡಾಕ್ಟರ್ ರವಿರಾಜ್ ಹವಾಲ್ದಾರ್, ಗ್ರಾಮ ತೀರ್ಥಕುಂಡೆ, ತಾಲೂಕು ಖಾನಾಪುರ್. ಶ್ರೀ ರಘುನಾಥ್ ನಾಗೇಶ್ ದಳವಿ, ಗ್ರಾಮ ಕನಕುಂಬಿ, ತಾಲೂಕು ಖಾನಾಪುರ್. ಶ್ರೀ ಭುಜಂಗ್ ಈಶ್ವರ್ ಕಡ್ರವಕರ್ ಕಡರ್ವಾಡ್ಕರ್, ಗ್ರಾಮ ಕಾಟ್ಗಾಳಿ, ತಾಲೂಕು ಖಾನಾಪುರ್. ಶ್ರೀಮತಿ ಗಿರಿಜಾ ಪಾಟೀಲ್, ಗ್ರಾಮ ಮಾರಿಹಾಳ್, ತಾಲೂಕು ಬೆಳಗಾವಿ. ಇವರು ಮಾನ್ಯ ಮುಖ್ಯ ಅತಿಥಿಗಳಿಂದ ಸಸಿಗಳನ್ನು ಪಡೆಯುವ ಮೂಲಕ ತಾಳೆ ಬೆಳೆಯನ್ನ ಬೆಳೆಯಲು ಎಲ್ಲರನ್ನು ಪ್ರೇರಿಸಬೇಕಾ ಪ್ರೇರೇಪಿಸಬೇಕಾಗಿ ವಿನಂತಿ.
ಮುಂದಿನ ಹಂತದಲ್ಲಿ ಕುಮಾರಿ ಕರುಣಾ ನಾಯಕ್, ಸಮೃದ್ಧಿ ಸಾಮ್ರೇಕರ್, ಅಮೃತ ಮೇಸ್ತ್ರಿ, ರಾಹತ್ ಸೈಯದ್, ಮಾರ್ಗಿ ಶಹಾ, ವಿದ್ಯಾ ಕಡ್ಡಿ, ಸಾದಿಯಾ ಶೇಖ್, ಮೌಲ್ಯ ಪೂಜಾರಿ, ಸೌಮ್ಯಶ್ರೀ ಎಲಿಗಾರ್, ಸೃಷ್ಟಿ ಅಕ್ಷಿಮನಿ, ಪ್ರಜ್ವಲ್ ಪತ್ತಾರ್. ಈ ಶಾಲಾ ಮಕ್ಕಳ ತಂಡದ ನಾಯಕರುಗಳು ದಯವಿಟ್ಟು ವೇದಿಕೆಯ ಹತ್ತಿರದಲ್ಲಿ ಉಪಸ್ಥಿತರಿರಬೇಕಾಗಿ ಕೋರ್ತಾ ಇದ್ದೇವೆ. ಸಾಂಕೇತಿಕವಾಗಿ ಪ್ಲಟೂನ್ ಕಮಾಂಡರ್ಗಳಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ವಿಶೇಷ ಮುತುವರ್ಜಿಯಿಂದ ಮಾನ್ಯ ಸಚಿವರ ಅಮೃತಹಸ್ತದಿಂದ ಈ ದಿನ ಪ್ರಮಾಣ ಪತ್ರವನ್ನ ವಿತರಿಸ್ತಾ ಇದ್ದೇವೆ. ಎಲ್ಲ ಶಾಲಾ ಮಕ್ಕಳು ಶಿಸ್ತಿನಿಂದ ಕವಾಯತ್ನಲ್ಲಿ ಪಾಲ್ಗೊಳ್ಳುವಂತೆ ಪ್ರೇರೇಪಣೆ ಮಾರ್ಗದರ್ಶನ ಮಾಡಿರುವ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಗೌರವಾನ್ವಿತ ಉಪನಿರ್ದೇಶಕರಾಗಿರುವ ಶ್ರೀ ಮೋಹನ್ ಕುಮಾರ್ ಹಂಚಾಟೆರವರನ್ನು, ನಗರ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ಲೀಲಾವತಿ ಹಿರೇಮಠರವರನ್ನು ಹಾಗೂ ಕಳೆದ ಐದು ದಿನಗಳಿಂದ ಮಧ್ಯಾಹ್ನ ಉಪಹಾರ ಯೋಜನೆಯನ್ನ ಪರೇಡ್ನಲ್ಲಿ ಭಾಗವಹಿಸಿದ ಸರ್ವರಿಗೂ ಪೂರೈಸಿರುವ ಅಕ್ಷರದಾಸೋಹ ಇಲಾಖೆಯ ಎಲ್ಲ ಅಧಿಕಾರಿ ಬಂಧು ಮಿತ್ರರನ್ನು ತುಂಬು ಅಭಿಮಾನದಿಂದ ಜಿಲ್ಲಾಡಳಿತದ ಪರವಾಗಿ ಅಭಿನಂದಿಸ್ತಾ ಇದ್ದೇವೆ.
ಜೊತೆಗೆ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಸಾಯಂಕಾಲ ಐದು ಗಂಟೆಗೆ ಕುಮಾರ ಗಂಧರ್ವ ರಂಗಮಂದಿರದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಜನ್ಮ ತಿರ ಜನ್ಮ ದಿನಾಚರಣೆ ನಿಮಿತ್ತ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಜರುಗ್ತಾ ಇವೆ.
ಇದೀಗ ಪರೇಡ್ನಲ್ಲಿ ಭಾಗವಹಿಸಿರುವ ಎಲ್ಲ ಪ್ಲಟೂನ್ಗಳ ಶಾಲಾ ಮಕ್ಕಳ ತಂಡದ ನಾಯಕರು ಬೇಗ ಬೇಗನೆ ವೇದಿಕೆಗೆ ಬಂದು ಗೌರವಾನ್ವಿತ ಸಚಿವರಿಂದ ಪ್ರಮಾಣ ಪತ್ರಗಳನ್ನು ಪಡೆದುಕೊಳ್ಬೇಕು.
ಕರುಣಾ ನಾಯಕ್, ಎಸ್ ಎಲ್ ವಿ ಕೆ ಪ್ರೌಢಶಾಲೆ, ಅಗಸಗಾ, ಬೆಳಗಾವಿ. ಸಮೃದ್ಧಿ ಸಾಂಬ್ರೇಕರ್, ಭಾರತ್ ಸೇವಾದಳ ಮಹಿಳಾ ವಿದ್ಯಾಲಯ, ಬೆಳಗಾವಿ. ಅಮೃತ ಮೇಸ್ತ್ರಿ, ಗರ್ಲ್ಸ್ ಗೈಡ್ ಮಹಿಳಾ ವಿದ್ಯಾಲಯ, ಬೆಳಗಾವಿ. ರಾಜ್ ಸೈಯದ್, ಮೊರಾರ್ಜಿ ದೇಸಾಯಿ ಅಲ್ಪಸಂಖ್ಯಾತರ ವಸತಿ ಶಾಲೆ, ಬೆಳಗಾವಿ. Margi Shah, Jain heritage school, Belagavi. Vidya Kaddi, D P school, Belagavi. Sadiya Sheikh, ಸರ್ಕಾರಿ ಉರ್ದು ಬಾಲಕಿಯರ ಪ್ರೌಢಶಾಲೆ, ಬೆಳಗಾವಿ, ಕಂಜರಗಲ್ಲಿ, ಬೆಳಗಾವಿ. ಮೌಲ್ಯ ಪೂಜಾರಿ, ಸರ್ ಶರ್ಮನ್ ಕನ್ನಡ ಮಾಧ್ಯಮ ಶಾಲೆ, Belagavi. Soumyashree Elgar, little scholars academy school, Belagavi. Srushti ಅಗಿ ಅಗಸಿಮನಿ, Belagavi public school Sindholi, Prajwal Pattar Maheshwari ಅಂಧ ಮಕ್ಕಳ ಶಾಲೆ ಬೆಳಗಾವಿ. ಈ ಮಕ್ಕಳು ಬಂದು ತಮ್ಮ ತಂಡದ ಒಂದು ಪ್ರಶಸ್ತಿಗಳನ್ನ ಮಾನ್ಯ ಮುಖ್ಯ ಅತಿಥಿಗಳಿಂದ ಸ್ವೀಕರಿಸಬೇಕಾಗಿ ವಿನಂತಿ.
ಧನ್ಯವಾದಗಳು ಸರ್. ಎರಡನೇದಾಗಿ ಕುಮಾರಿ ಸಮೃದ್ಧಿ ಸಾಂಬ್ರೇಕರ್, ಭಾರತ್ ಸೇವಾದಳ ಮಹಿಳಾ ವಿದ್ಯಾಲಯ, ಬೆಳಗಾವಿ. ಮೂರನೇದಾಗಿ ಅಮೃತಾ ಮೇಸ್ತ್ರಿ, ಗರ್ಲ್ಸ್ ಗೈಡ್ ಮಹಿಳಾ ವಿದ್ಯಾಲಯ, ಬೆಳಗಾವಿ. ಕುಮಾರಿ ರಾಹತ್ ಸೈಯದ್, ಮೊರಾರ್ಜಿ ದೇಸಾಯಿ ಅಲ್ಪಸಂಖ್ಯಾತರ ವಸತಿ ಶಾಲೆ, ಬೆಳಗಾವಿ. ಕುಮಾರಿ ಮಾರ್ಗಿ ಶಾ, ಜೈನ್ ಹೆರಿಟೇಜ್, ಬೆಳಗಾವಿ. ಕುಮಾರಿ ವಿದ್ಯಾ ಕಡ್ಡಿ, ಡಿವೈನ್ ಪ್ರಾವಿಡೆನ್ಸ್, ಬೆಳಗಾವಿ. ಕುಮಾರಿ ಸಾದಿಯಾ ಶೇಖ್ ನೇತೃತ್ವದ ಸರ್ಕಾರಿ ಉರ್ದು ಬಾಲಕಿಯರ ಪ್ರೌಢಶಾಲೆ, ಬೆಳಗಾವಿ. ಕುಮಾರಿ ಮೌಲ್ಯ ಪೂಜಾರಿ ನೇತೃತ್ವದ ಶರ್ಮನ್ ಕನ್ನಡ ಮಾಧ್ಯಮ ಪ್ರೌಢಶಾಲೆ, ಬೆಳಗಾವಿ. ಕುಮಾರಿ ಸೌಮ್ಯಶ್ರೀ ಎಲ್ಗಾರ್ ನೇತೃತ್ವದ ಲಿಟಲ್ ಸ್ಕಾಲರ್ ಅಕಾಡೆಮಿ, ಬೆಳಗಾವಿ. ಸೃಷ್ಟಿ ಅಕ್ಷಿಮನಿ ನೇತೃತ್ವದ ಪಬ್ಲಿಕ್ ಸ್ಕೂಲ್, ಸಿಂದೋಳಿ, ಬೆಳಗಾವಿ. ಹೆಮ್ಮೆಯ ಮಹೇಶ್ವರಿ ಅಂಧ ಮಕ್ಕಳ ಶಾಲೆ, ಕುಮಾರ್ ಪ್ರಜ್ವಲ್ ಪತ್ತಾರ್. ಈ ಎಲ್ಲ ಮಕ್ಕಳು ಸಾಂಕೇತಿಕವಾಗಿ ಗೌರವಾನ್ವಿತ ಮುಖ್ಯ ಅತಿಥಿಗಳಾಗಿರುವ ಸನ್ಮಾನ್ಯ ಶ್ರೀ ಸತೀಶ್ ಲಕ್ಷ್ಮಣ್ ಜಾರಕಿಹೊಳಿ, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರು ಇವರ ಅಮೃತಹಸ್ತದಿಂದ ಪ್ರಮಾಣ ಪತ್ರಗಳನ್ನು ಸ್ವೀಕರಿಸಿರುತ್ತಾರೆ. ಆ ಎಲ್ಲ ಮುದ್ದು ಮಕ್ಕಳಿಗೂ ಪ್ರಮಾಣ ಪತ್ರವನ್ನು ವಿತರಿಸಿರುವ ಸಹನೆಯ ಮೂರ್ತಿಯೇ ಎತ್ತಂತಿರುವ ಸನ್ಮಾನ್ಯ ಶ್ರೀ ಸತೀಶ್ ಲಕ್ಷ್ಮಣರಾವ್ ಜಾರಕಿಹೊಳಿ ಮಾನ್ಯ ಸಚಿವರಿಗೂ ಕೂಡ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾಡಳಿತದ ಪರವಾಗಿ ತುಂಬು ಹೃದಯದ ಅಭಿಮಾನದ ಅಭಿವಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಹಾಯ್ ಫ್ರೆಂಡ್ಸ್, ನೋಡ್ರಿ ಈ ಒಂದು ಬೆಳಗಾವಿಯಲ್ಲಿ ನಡೆದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಪಾರ್ಟ್ ತ್ರೀ ವಿಡಿಯೋ. ಈ ಒಂದು ಪಾರ್ಟ್ ತ್ರೀ ವಿಡಿಯೋದಲ್ಲಿ ಒಂದು ಕ್ರೀಡೆ ಕ್ರೀಡೆ ಶಿಕ್ಷಣ ಹಾಗೂ ಸಾಹಿತ್ಯ ಮುಂತಾದ ಕ್ಷೇತ್ರದಲ್ಲಿ ಕ್ಷೇತ್ರಕ್ಕೆ ಸಂಬಂಧಿತ ಸಂಬಂಧಿಸಿದಂತೆ ಈ ಒಂದು ಪ್ರೈಜ್ ಡಿಸ್ಟ್ರಿಬ್ಯೂಷನ್ ಇತ್ತು. ಈ ಒಂದು ವಿಡಿಯೋ ಪೂರ್ತಿಯಾಗಿ ನೋಡ್ರಿ. ಹಂಗ ಇನ್ನೊಂದು ಪಾರ್ಟ್ ಒನ್, ಪಾರ್ಟ್ ಟೂ ಮತ್ತೆ ಈಗ ಲಾಸ್ಟಿಗೆ ಇದೊಂದು ಪಾರ್ಟ್ ತ್ರೀ, ಈ ಮೂರು ವಿಡಿಯೋ ನಿಮ್ಗೆ ಹೆಂಗ್ ಅನಸ್ತಂತೇಳಿ ಕಾಮೆಂಟ್ ಮಾಡ್ರಿ. ಈ ಒಂದು ವಿಡಿಯೋನ ಶೇರ್ ಮಾಡ್ರಿ. ಹಾಗೂ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ರಿ, ನೋಡ್ರಿ. ಹಂಗೆ ಎಲ್ಲರೂ ಈ ಒಂದು ವಿಡಿಯೋನ ನಿಮ್ಮ ಹತ್ರ ಎಲ್ಲರ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಒಳಗೆ ಶೇರ್ ಮಾಡ್ಕೊರಿ ಅಂತ ಹೇಳ್ತಾ, ಇಲ್ಲಿಗೆ ನಮ್ದ ಒಂದು ಬೆಳಗಾವಿಯಲ್ಲಿ ನಡೆದ ಎಪ್ಪತ್ತೆಂಟನೇ ಸ್ವತಂತ್ರ ಸ್ವಾತಂತ್ರ್ಯ ದಿನಾಚರಣೆಯ part one, part two, part three video ಇಲ್ಲಿಗೆ ಕಂಪ್ಲೀಟ್ ಆಗಿರುತ್ತದೆ. ಇದೇ ರೀತಿ ಮತ್ತೊಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಒಳಗೆ ಸಿಗುವಂತ, ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ನಮಸ್ತೆ.